ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಾಲೂಕಲ್ಲಿ ಈಗಾಗಲೇ ನಾವು ಆ, ಮಳೆಯಿಂದ ಪ್ರವಾಹದಿಂದ ಸ್ವಲ್ಪ ಅಲರ್ಟ್ ಎಲ್ಲ ಎಲ್ಲ ವಿಲೇಜಸ್ಸಿಗೆ ನಾವು ಈ ಪಿ ಡಿ ಒ ಮೂಲಕ ಆಗಲಿ ವಿ ಎ ಮೂಲಕ ಸ್ವಲ್ಪ ಅಲರ್ಟನ್ನು awrarness ನ ಕೊಡ್ತಾ ಇದ್ದೀವಿ. ಆ, ಕಳೆದ ಬಾರಿ ಕಳೆದ ವರ್ಷವೂ ಆಗಲಿ ಅಥವಾ ಈ ವರ್ಷವೂ ಅಲ್ಲ ಅದಕ್ಕಿಂತ ಮುಂಚಿನ ವರ್ಷವೂ ಆಗಲಿ ಫ್ಲಡ್ ಆಗಿತ್ತು. ಸುಮಾರು ಐದು ಹೋಬಳಿಯಲ್ಲಿ ನಾಲ್ಕು ಹೋಬಳಿಯಲ್ಲಿ ಈ ಪ್ರವಾಹದಿಂದ ಪ್ರಾಬ್ಲಮ್ ನಾವು ಫೇಸ್ ಮಾಡಿದ್ವಿ. ಈಗ ಪ್ರಸ್ತುತ ಕಬಿನಿ ರಿಸರ್ವೇರಿಂದ ಒಂದು ಮೂವತ್ತು ಸಾವಿರ ಕ್ಯೂಸೆಕ್ಸು ನೀರು ಬಿಡ್ತಾ ಇದ್ದಾರೆ. ನಮಗೆ ಮುಖ್ಯವಾಗಿ ಅರವತ್ತು ಸಾವಿರ ಕ್ಯೂಸೆಕ್ಸ್ ಮೇಲೆ ಬಂದಲ್ಲಿ ಸ್ವಲ್ಪ ಅಂದರೆ ಜಾಸ್ತಿ ಎಫೆಕ್ಟ್ ಆಗೋಕ್ಕೆ ಶುರು ಆಗುತ್ತೆ. ಸೊ ಇದಕ್ಕೆ ಸಿದ್ಧತೆ ಈಗಾಗಲೇ ನಾವು ಕಾಳಜಿ ಕೇಂದ್ರ ಆಗಲಿ ಮತ್ತು ಬೇರೆ ಎಲ್ಲ ರೀತಿ ಸಿದ್ಧತೆ ಫೀಲ್ಡಲ್ಲಿ ಮಾಡಿದ್ದೀವಿ. ಆ, ಈಗ ಬರೋ ಎರಡು ಮೂರು ವಾರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಫ್ಲಡ್ಡು ಮತ್ತು ಇನ್ನೂ ಅಂದರೆ ನೀರು ಆ, ನುಗು ನೀರ ಇದು ಜಲಾಶಯದಿಂದ ಆಗಲಿ ಅಥವಾ ಕೆ ಆರ್ ಎಸ್ಸಿಂದನೂ ಬ್ಯಾಕ್ ಫ್ಲೋ ಸುತ್ತೂರು ಕಡೆ ಸ್ವಲ್ಪ ಕಬಿನಿಯಿಂದ, ಮುಖ್ಯವಾಗಿ ಕಬಿನಿ ಮತ್ತು ನುಗುವಿಂದನೇ ನಂಜನಗೂಡು ತಾಲೂಕಿಗೆ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಆ, ನಾವು ಪೂರ್ವ ಸಿದ್ಧತೆಯಲ್ಲಿ ಇದ್ದೀವಿ. ಆ, ಈಗೇನು ಅಂಥ ಆ, ಏನು ಡಿಸಾಸ್ಟರ್ ಟೈಪ್ ಇದು ಸಿಚುವೇಶನ್ ಏನಿಲ್ಲ. ಬಂದಿದ್ದ ದಿನದಲ್ಲಿ ನಾವೆಲ್ಲ ಸಿದ್ಧತೆ ಮೂಲಕ ಆ, ನಾವು ಇದನ್ನು ಫೇಸ್ ಮಾಡೋಕ್ಕೆ ರೆಡಿಯಾಗಿ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.